ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾವು ಇವಾಗ ಆಂಧ್ರದ ಗಡಿಯಲ್ಲಿ ಇದ್ದೀನಿ. ಮತ್ತು ನನಗೆ ಇಲ್ಲಿ ಒಬ್ಬರು ಪೊಲೀಸ್ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಬಾಲ ಈಶ್ವರುಡು ಸರ್ ಅಂತ. ಮತ್ತು ನಾನೇ ಅಡುಗೆನೂ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಅನ್ನ ಆಗ್ತಾಯಿದೆ, ಕುದೀತಾ ಇದೆ. ಬರ್ರಿ, ನನಗೆ ಸಹಾಯ ಮಾಡಿದಂಥ ಬಾಲ ಈಶ್ವರುಡು ಸರ್ನ ಅವ್ರನ್ನ ಮಾತಾಡಿಸ್ಕೊಂಡು ಮತ್ತು ನಂದು ಲಗೇಜು, ಸೈಕಲ್ಲು ಎಲ್ಲ ನೋಡಿಕೊಂಡು ತೋರಿಸ್ತೀನಿ ಎಲ್ಲ ಎಲ್ಲಿದೆ ಅಂತ. ನೋಡ್ರಿ, ಇದೇ ಪೊಲೀಸ್ ಚೆಕ್ ಪೋಸ್ಟು. ಮತ್ತು ನನ್ನ ಸೈಕಲ್ ಇಲ್ಲಿದೆ, ನನ್ನ ಲಗೇಜೆಲ್ಲ ಇಲ್ಲಿದೆ, ನೋಡ್ಬೋದು ನೀವು. ಏ ಪೊಲೀಸ್ ಚೆಕ್ ಪೋಸ್ಟು.
Babu.
ಇವರೇ ಬಾಲ ಈಶ್ವರಡು ಸಾರು. ತುಂಬ ಉಪಕಾರ ಮಾಡಿದ್ದಾರೆ. ಈ ಎಷ್ಟು ಹೊಗಳಿರು ಸಾಲಲ್ಲ. ಆಂಧ್ರ ಪೊಲೀಸ್ ಅವರು ಇಷ್ಟೊಂದು ಹೆಲ್ಪ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಅವರೇ ನನಗೆ ಇಲ್ಲೇ ಎಲ್ಲ ಚಾರ್ಜಿಂಗ್ ವ್ಯವಸ್ಥೆನೂ ಮಾಡ್ಕೊಂಡ್ಕೊಟ್ಟಿದ್ದಾರೆ. ತುಂಬ thanks sir.
Okay okay thank you ಅಮ್ಮ ಬಾಬು.
ತುಂಬ ಸಹಾಯ ಮಾಡಿದ್ದಾರೆ.
ಓಕೆ.
ಮತ್ತು ಅವರೇ ಎಲ್ಲ ನನಗೆ ಇಲ್ಲಿ ಒಲೆ ಎಲ್ಲ ಹಾಕೊಂಡು ಕೊಟ್ಟಿದ್ದು ಅವರೇನೆ. ಅಡುಗೆ ಇಲ್ಲೇ ಮಾಡ್ಕೊತೀನಿ ಸರ್ ಅಂತ ಹೇಳಿದ್ದಕ್ಕೆ.